ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ಒಂದು ರೆಸಿಪಿ ತೋರ್ಸಾಕತ್ತೇನೆ ನೋಡ್ರಿ. ಸಿಂಪಲ್ಲಾಗಿ ಸೋಯಾಬೀನ್ ಹೆಂಗೆ ಮಾಡ್ತೀನಿ ಅಂತ ವಿಡಿಯೋ ತೋರಿಸ್ತೇನೆ ನೋಡ್ರಿ. ನೋಡ್ರಿ ವಿಡಿಯೋ ಪೂರ್ತಿ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇದು ಇಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿತ್ತು ನೋಡ್ರಿ. ಕೊಬ್ಬರಿ ಎಲ್ಲ, ಜೀರಿಗೆ, ಕೊತ್ತಂಬರಿ, ಮಸಾಲೆ ಐಟಮ್ ಹಾಕಿ ಸಣ್ಣ ಮಾಡ್ಕೊಂಡು ಇಟ್ಕೊಂಡಿತ್ರಿ. ಈ ಒಂದು ಕಡಾಯಿದಾಗ ಉಳ್ಳಾಗಡ್ಡಿ, ಟೊಮ್ಯಾಟೊ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋದ್ರಿ. ಎಲ್ಲರೂ ಅವ್ರವ್ರ ಸ್ಟೈಲ್ದಾಗ ಮಾಡ್ತಾರೆ, ನಮ್ಮ ಸ್ಟೈಲ್ದಾಗ ತೋರಿಸ್ಕೊಡ್ತೇನೆ ನೋಡ್ರಿ ಹೆಂಗೆ ಮಾಡ್ತೀವಿ ಸಿಂಪಲ್ಲಾಗಿ ಅಂತ. ಸ್ವಲ್ಪ ಬಿಸಿನೀರ್ನ್ಯಾಗ ಇದನ್ನ ಕುದಿಸಿ ತಕ್ಕೊಂಡ ಇದನ್ನೆಲ್ಲ ಸ್ವಲ್ಪ ನೀರೆಲ್ಲ ಹಿಂಡಿ ತಕ್ಕೋತೇವೆ ನೋಡ್ರಿ. ಈಗ ಸ್ವಲ್ಪ ತಣ್ಣೀರು ಹಾಕಿ ಇದನ್ನು ಹಿಂಡಿ ಎಲ್ಲ ತಕ್ಕೊಂಡು ಸೈಡ್ಗೆ ಇಟ್ಕೊಂಡೇವ್ರಿ. ಇಲ್ಲಿ ಎಲ್ಲ ರೆಡಿ ಆಗಕತ್ತೈತ್ರಿ. ಸ್ವಲ್ಪ ಜೀರಿಗೆ ಹಾಕೊಂಡು, ಸ್ವಲ್ಪ ಸಾಸ್ವೆ ಕಾಳು, ಅರ್ಶಿನ ಪುಡಿ ಸ್ವಲ್ಪ ಅದ್ರಾಗ ಆ್ಯಡ್ ಮಾಡಾಕತ್ತೀವಿ ನೋಡ್ರಿ. ಮಿನಿ ವಿಡಿಯೋ ಐತ್ರಿ, ಸ್ಕಿಪ್ ಮಾಡಬ್ಯಾಡ್ರಿ, ಹಂಗೆ ನೋಡ್ರಿ. ಸ್ವಲ್ಪ ಸಣ್ಣ ಮಾಡಿ ಇಟ್ಕೊಂಡಿವಿ ನೋಡ್ರಿ ಮಸಾಲೆ, ಕೊಬ್ಬರಿ ಸಣ್ಣ ಮಾಡಿ ಇಟ್ಕೊಂಡಿದ್ದು ಅದು ಇದ್ರಾಗ ಆ್ಯಡ್ ಮಾಡಕತ್ತೀವಿ ರೀ. ಇದ್ರಾಗ ರೀ ಸ್ವಲ್ಪ ಏನ ರುಚಿಗೆ ತಕ್ಕಷ್ಟು ಖಾರ, ಸೋಯಾಬೀನ ಹಾಕೋದು ನೋಡ್ರಿ ಅದ್ರಾಗ. ಸ್ವಲ್ಪ ಮ್ಯಾಲ್ರಿ ಕೊತ್ತಂಬರಿ ಸೊಪ್ಪು ಉದುರ್ಸೋದು ನೋಡ್ರಿ. ಅದ್ರಾಗ ಸ್ವಲ್ಪ ನೀರು ಹಾಕೋದು ನೋಡ್ರಿ, ಜರಾನ ನೀರು ಹಾಕೋದು. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಫಸ್ಟ್ ಹಾಕಿ ಸ್ವಲ್ಪ ಕುದಿಸ್ಕೊಂಡು ಇಳಿಸ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ಸೋಯಾಬೀನ್. ಸಿಂಪಲ್ಲಾಗಿ ಸೋಯಾಬೀನ್ ರೊಟ್ಟಿ ಜೊತೆ ತಿಂದ್ರೆ ಸೂಪರ್ ಕಾಂಬಿನೇಷನ್ ರೀ. ಒಂದು ಹತ್ತು ನಿಮಿಷ ಬಿಟ್ಟ ಇದು ರೆಡಿ ಆಗ್ತೈತಿ ನೋಡ್ರಿ ಸೋಯಾಬೀನ್ ಕುದಿಯಾಕತೈತಿ.
ಆಯ್ತು ನೋಡ್ರಿ, ಕುದೀತು. ಸೋಯಾಬೀನ್ ಯಾರಿಗಿಷ್ಟ ಕಮೆಂಟ್ ಹಾಕ್ರಿ.